ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಮುಗೀತಲ್ವ, ಇನ್ನು ನಾವು ಲಕ್ಷ್ಮೀನ ಕೂರಿಸಿ ದಿವಸನೇ ಅವತ್ತು ನೈಟೇ ಲಕ್ಷ್ಮಿ ವಿಸರ್ಜನೆ ಮಾಡಬೇಕು ಅಂತ ಹೇಳಿ ಅವತ್ತೇ ನಾವು ಪೂಜೆ ಎಲ್ಲ ಮಾಡಿ ಕಳಶನೆಲ್ಲ ಅಳ್ಳಾಡಿಸಿರ್ತೀವಿ. ಮಾರನೇ ದಿನ ಅಂದರೆ ಶನಿವಾರ ದಿವಸ, ಶನಿವಾರ ಬೆಳಗ್ಗೆ ಎದ್ದು ಇನ್ನು ಕಳಶನ ಬಿಡಬೇಕಲ್ಲ, ಹಾಗಾಗಿ ಲಕ್ಷ್ಮಿ ವಿಸರ್ಜನೆ ಮಾಡೋದಕ್ಕೆ ಏನಾದರೂ ಒಂದು ಸ್ವೀಟ್ ಮಾಡಬೇಕಲ್ಲ, ಹಾಗಾಗಿ ಏನಾದರೂ ಒಂದು ಸ್ವೀಟ್ ಮಾಡಿ ಪೂಜೆ ಎಲ್ಲ ಮಾಡಿ ಮೊಡ್ಲಕ್ಕಿ ಅಂತ ಇಟ್ಟಿರ್ತೀವಲ್ಲ ಅದನ್ನು ನಾವು ಮನೆ ದೇವ್ರಿಗೆ ತೊಗೊಂಡು ಹೋಗ್ತೀವಿ. ಇವಾಗ ಶನಿಮಾತ್ಮನ ದೇವಸ್ಥಾನಕ್ಕೆ ಹೇಗೂ ಶ್ರಾವಣ ಮಾಸದಲ್ಲಿ ಅಲ್ವಾ ವರಮಹಾಲಕ್ಷ್ಮಿ ಹಬ್ಬ ಬೀಳೋದು, ಹಾಗಾಗಿ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋದು ಪ್ರತಿ ವರ್ಷವೂ ಅಷ್ಟೇ. ಫಸ್ಟ್ ಆದರೆ ಹಾಲಲ್ಲಿ ಕೂರಿಸ್ತಾ ಇದ್ದಾಗ ಮೂರು ದಿವಸ ಇಟ್ಕೊಳ್ತಾ ಇದ್ವಿ. ಅದು ದೇವ್ರ ಮನೇಲಿ ಕೂರ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಆಗೋದಿಲ್ಲ, ಇನ್ನು ಓಡಾಡಿ ಪೂಜೆ ಎಲ್ಲ ಮಾಡಬೇಕಾದ್ರೆ ಕಾಲು ತಾಕುತ್ತಲ್ಲ, ಹಾಗಾಗಿ ದೇವ್ರ ಮನೇಲಿ ಕೂರಿಸ್ಬೇಕಾದ್ರೆ ಆಗಲ್ಲ, ಹಾಗಾಗಿ ತೆಗೆದುಬಿಡ್ತೀವಿ ನಾವು ಒಂದೇ ದಿವಸ ಅಷ್ಟೇ. ಮಾರನೇ ದಿನ ವಿಸರ್ಜನೆ ಮಾಡಿಬಿಡ್ತೀವಿ. ಅವತ್ತು ನೈಟೇ ಪೂಜೆ ಮಾಡಿದಾದಮೇಲೆ ನೈಟಲ್ಲೇ ನಾವು ಮತ್ತೆ ಒಂದು ಒಂಬತ್ತುವರೆ ಹತ್ತು ಗಂಟೆ ಹಂಗೆ ಮತ್ತೆ ಪೂಜೆ ಮಾಡಿ ಆರತಿ ಎಲ್ಲ ಮಾಡಿ ಮತ್ತು ಕೆಂಪು ನೀರಲ್ಲಿ ಅದು ದೃಷ್ಟಿ ಎಲ್ಲ ತೆಗ್ದಿದ್ದೆಲ್ಲ ಆದಮೇಲೆ ಆವತ್ತೇ ಕಳಶ ಎಲ್ಲ ಅಳ್ಳಾಡ್ಸಿರ್ತೀವಿ. ಮಾರನೇ ದಿನ ಶನಿವಾರ ಲಕ್ಷ್ಮಿನ ವಿಸರ್ಜನೆ ಮಾಡೋದು. ಏನಾದರೂ ಸ್ವೀಟ್ ಮಾಡಿ ಅರಶಿನ ಕುಂಕುಮ ಎಲ್ಲ ಇಟ್ಟು ಲಕ್ಷ್ಮಿಗೆ ಮಾಮೂಲಿ ನಾವು ಈ ಥರನೇ ಮಾಡೋದು ಪ್ರತಿ ವರ್ಷನೂ. ಮನೆಯಲ್ಲಿ ಎಲ್ಲರೂ ಪೂಜೆ ಮಾಡೋ ಅಂತ ಅಂದ್ಬಿಟ್ಟು, ಅಂದರೆ ಹಬ್ಬದ ದಿವಸ ಸ್ವಲ್ಪ ಎಲ್ಲ ನಿದ್ದೆ ಎಲ್ಲ ಇರೋದಿಲ್ವ ಅಲ್ಲ, ಅದು ಆಗ ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ. ಆದರೆ ಏನು ಮಾಡೋದಕ್ಕಾಗಲ್ಲ, ಬೆಳಗ್ಗೆನೇ ಸ್ವಲ್ಪ ಬೇಗನೆ ಎದ್ದು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಪ್ರಸಾದಕ್ಕೆ ಏನಾದರೂ ನೈವೇದ್ಯಕ್ಕೆ ಮಾಡಿಟ್ಬಿಟ್ಟು ಆಮೇಲೆ ಲಕ್ಷ್ಮೀನ ಬಿಡೋಣ ಅಂತ ಹೇಳಿ ಮನೇಲೆಲ್ಲರೂ ನಾವು ಫಸ್ಟು ಮನೆ ದೇವ್ರಿಗೆ ಹೊರ್ಟು ಬಿಡೋಣ, ಇವತ್ತು ಮಕ್ಕಳೆಲ್ಲರಿಗೂ ರಜೆ ಇತ್ತು, ಹಾಗಾಗಿ ಮನೆ ದೇವ್ರಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಈ ಗೌರಿ ಹಬ್ಬಕ್ಕಾದರೂ ಹೋಗೋಣ, ಅವಾಗ ಭಾನು ಪ್ರೀತು ನಾವು ಬರ್ತೀವಿ ಅಂತ ಹೇಳಿದ್ರು. ಪ್ರೀತು ಅಂತೂ ಮನೆ ದೇವ್ರಿಗೆ ನಾನು ತುಂಬ ದಿನ ಆಯಿತು ಬಂದು, ನಾನು ಬರ್ತೀನಿ, ನೀವು ಗೌರಿ ಹಬ್ಬಕ್ಕೆ ಹೊರಟು ಬಿಡೋಣ ಅಂತ ಹೇಳಿದ್ರು. ನಾವು ತನಿ ಏರಿಯಾಕ್ಕೆ ಹೋಗ್ತೀವಲ್ಲ ಗೌರಿ ಹಬ್ಬದಲ್ಲಿ, ಅದು ಮುಗಿಸ್ಕೊಂಡು ಬಂದು ಆಮೇಲೆ ಅಲ್ಲಿ ಹೋಗೋಣ, ಹಾಗೆ ಮುಡ್ಲಕ್ಕಿ ಕೊಟ್ಬಿಟ್ಟು ಬರೋಣ ಅಂತ ಅಂದರು. ಇನ್ನು ನಮ್ಮಮ್ಮ ನಾನು ಬರ್ತೀನಿ ದೇವಸ್ಥಾನಕ್ಕೆ, ಅಂದರೆ ಶನಿಮಾತ್ಮನ ದೇವಸ್ಥಾನಕ್ಕೆ. ನಮ್ಮ ಕಡೆ ಶನಿಮಾತ್ಮನ ದೇವಸ್ಥಾನಕ್ಕೆ ಶ್ರಾವಣ ಮಾಸದಲ್ಲಿ ಜಾತ್ರೆ ನಡೀತಾ ಇರುತ್ತೆ ಶನಿವಾರದೊತ್ತು, ಕೊನೆ ಶನಿವಾರ. ಆದರೆ ಇನ್ನೂ ಒಂದು ಶನಿವಾರ ಇತ್ತು.
ಅಮ್ಮ ನಾನು ಬರ್ತೀನಿ ಅಂತ ಹೇಳ್ತಾಯಿದ್ರು. ಸರಿ ಅಂತ ಹೇಳಿ ನಾವು ಫಸ್ಟು ಪೂಜೆ ಎಲ್ಲ ಮಾಡಿಬಿಟ್ಟು ಆರತಿ ಮಾಡೋಣ, ಲಕ್ಷ್ಮಿಗೆ ಆರತಿ ಮಾಡಿ ಆಮೇಲೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಣ್ಣನೂ ರೆಡಿ ಆಗಲಿ, ಅಣ್ಣ ರೆಡಿಯಾಗಿ ಬರೋಷ್ಟ್ರಲ್ಲಿ ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡ್ಕೊಂಬಿಟ್ಟಿರೋಣ, ಬಂದು ಇನ್ನು ಪೂರ್ತಿ ಕೆಲಸ ಎಲ್ಲ ಮಾಡೋಣ. ಹಬ್ಬ ಎಲ್ಲ ಆದಮೇಲೆ ಇನ್ನು ಅದನ್ನೆಲ್ಲ ಎತ್ತಿಡೋದೇ ಒಂದು ದೊಡ್ಡ ಕೆಲಸ ಅಲ್ಲ. ಹಬ್ಬಕ್ಕೆಲ್ಲ ಯಾವುದು ಒಳಗಡೆ ಇರೋದನ್ನೆಲ್ಲ ನಾವು ಹೊರಗಡೆ ತೆಗೆದು ಎಲ್ಲ ಇಟ್ಟು ಪೂಜೆ ಮಾಡಿರ್ತೀರೋ, ಮತ್ತೆ ಅದನ್ನೆಲ್ಲ ಎತ್ತಿಡಬೇಕು ಅಂತಂದರೆ ಮತ್ತೆ ಒಂದಿನದ ಕೆಲಸ ಆಗುತ್ತೆ. ಹಾಗಾಗಿ ಅಂದರೆ ಅದಕ್ಕೆ ನಾನೆಲ್ಲ ದೇವ್ರ ಮನೇಲಿ ಮಾಡ್ಕೊಳ್ತೀನಿ, ನೀ ಟಿಫನ್ ಏನಾದರೂ ಮಾಡ್ಕೊಳ್ರಿ. ನಾನು ಅಷ್ಟರಲ್ಲಿ ಭಾನು ಬಂದು, ಇಲ್ಲ ನಾನು ಚಿತ್ರಾನ್ನ ಏನಾದರೂ ಮಾಡ್ತೀನಿ ಟಿಫನ್ಗೆ, ಹೇಗೂ ಹಾಲು ಪಾಯಸ ಮಾಡಿದ್ಯಲ್ಲ, ಹಾಗಾಗಿ ನಾನು ಟಿ ಚಿತ್ರಾನ್ನ ಮಾಡ್ಕೊಳ್ತೀನಿ, ನೀವು ಹೋಗಿ ಎಲ್ಲ ಕೆ ದೇವ್ರ ಕೆಲಸ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಬನ್ನಿರಿ ಅಂತ ಭಾನು ಹೇಳ್ತು. ಸರಿ ಅಂತ ಹೇಳಿ ಒಬ್ಬೊಬ್ಬರು ಬೇಗ ಬೇಗ ಒಂದೊಂದು ಕೆಲಸ ಮಾಡ್ಕೊಂಬಿಡೋಣ, ಆಮೇಲೆ ಮೂವಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಮೂವಿ ಅಂತೂ ನಾವು ಹೋಗ್ತಾನೆ ಇದ್ದೀವಿ ಪ್ರತಿ ವಾರ, ಸ್ಯಾಟರ್ಡೆ ಸಂಡೇ ಬಂತು ಅಂದರೆ ಮೂವಿಗಂತೂ ಹೋಗ್ತಾನೆ ಇದ್ದೀವಿ. ಆದರೆ ಮೂವಿಗೆ ಹೋಗೋಕ್ಕೆ ಆಗಿಲ್ಲ. ಅವತ್ತೂ ಮೂವಿಗೆ ಹೋಗೋಣ, ಎಲ್ಲ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋ ಅಷ್ಟರಲ್ಲಿ ಮಕ್ಕಳು ಮನೇಲಿ ರೆಡಿಯಾಗಿರಲಿ, ಮಧ್ಯಾಹ್ನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡ್ವಿ. ಮತ್ತು ಕೃಷ್ಣ ಜನ್ಮಾಷ್ಟಮಿ ಬೇರೆ ಇತ್ತಲ್ಲ, ಕೃಷ್ಣ ಜನ್ಮಾಷ್ಟಮಿ ದಿವಸನೂ ಹಾಗೆ ಇಸ್ಕಾನ್ಗೆ ಹೋಗೋಣ ಅಂದ್ಕೊಂಡ್ವಿ. ನಮ್ಮನೆ ಹತ್ರನೇ ಇತ್ತಲ್ಲ ಇಸ್ಕಾನ್, ಅಲ್ಲಿ ಹೋಗೋಣ ಅಂತ. ಆದರೆ ಸಿಕ್ಕಾಪಟ್ಟೆ ರಶ್ ಇರುತ್ತಲ್ಲ, ಆಮೇಲೆ ನೋಡೋಣ, ಆದರೆ ಇಸ್ಕಾನ್ಗೆ ಹೋಗೋಣ, ಇಲ್ಲಾಂದರೆ ಮೂವಿಗಾದರೂ ಹೋಗ್ಬಿಟ್ಟು ಬರೋಣ ಅಂದ್ಕೊಂಡ್ವಿ. ಎರಡಕ್ಕೂ ಹೋಗೋಕ್ಕಾಗಿಲ್ಲ. ಇವಳು ಪದ್ದುಗೆ ಬೇರೆ ಎರಡಕ್ಕೂ ಬರೋದಕ್ಕೆ ಇಂಟ್ರೆಸ್ಟ್ ಇರಲೇ ಇಲ್ಲ. ಬೇಡ ಬಿಡಿ ಬೇಡ ಬಿಡಿ ಅಂತಲೇ ಇದ್ಲು. ಅದು ಹಾಗೆ ಆಗೋಯ್ತು, ಹೋಗೋಕ್ಕೆ ಆಗಿಲ್ಲ ನಾವು. ಇನ್ನು ಕಳಶ ಎಲ್ಲ ಎಲ್ಲ ತೆಗ್ದಿದ್ದಾದಮೇಲೆ ನಮ್ಮ ಮನೆ ಹತ್ರ ಬೇವಿನ ಮರ ಇದೆಯಲ್ವ, ಯಾವಾಗೂ ಬೇವಿನ ಮರಕ್ಕೆ ನೀರು ಹಾಕಿ ನಾವು ಪೂಜೆ ಮಾಡೋದು ಪ್ರತಿ ಸರಿನೂ. ಏನಾದರೂ ಒಂದು ಸ್ವೀಟ್ ಮಾಡಿರ್ತೀವಲ್ಲ, ಸ್ವೀಟ್ ತೊಗೊಂಡೋಗ್ಬಿಟ್ಟು ಬೇವಿನ ಮರದ ಹತ್ರನೇ ಇಟ್ಟು, ಅಂದರೆ ನಮ್ಮ ನಮ್ಮೂರಲ್ಲೂ ಕೆಲವರು ಸ್ವಲ್ಪ ಜನ, ಅಂದರೆ ನಾವು ನಮ್ಮ ಮನೆಗೆ ಹತ್ರ ಇರೋ ಮನೆಗಳಲ್ಲಿ ಅವರು ಬಂದು ವರಮಹಾಲಕ್ಷ್ಮಿ ಹಬ್ಬ ಮಾಡಿದವರು, ಅವರು ಬೇವಿನ ಮರಕ್ಕೇ ಬಿಟ್ಟು ಹೋಗೋದು, ನೀರೆಲ್ಲ ಹಾಕಿ ಮತ್ತು ಪೂಜೆ ಎಲ್ಲ ಮಾಡಿ ಎಲ್ಲ ಮಾಡಿಬಿಟ್ಟು ಹೋಗೋದು ಬೇವಿನ ಮರಕ್ಕೇ. ಫಸ್ಟು ಗೊತ್ತಿಲ್ದಿರೋ ಕೆಲವರು ಪಿತೃಪಕ್ಷದಲ್ಲೂ ನೀರಿಟ್ಟು ಗಂಗೆ ನೀಟ್ಟು ಪೂಜೆ ಮಾಡೋರಲ್ಲ, ಆ ನೀರು ತೊಗೊಬಂದು ಹಾಕ್ಬಿಟ್ಟು ಪೂಜೆ ಮಾಡಿಬಿಡೋರು. ಆಮೇಲೆ ನಾವು ಹೇಳಿದ್ವಿ, ನಾವು ದೇವರು ಅಂತ ಓಂ ಶಕ್ತಿ ಅಂತ ನಾವು ಪೂಜೆ ಮಾಡ್ತೀವಿ, ಪಿತೃಪಕ್ಷದ ನೀರೆಲ್ಲ ಬೇಡ ಹಾಕ್ಬೇಡ್ರಿ ಅಂತ ಹೇಳಿದ್ಮೇಲೆ ಯಾರೂ ಪಿತೃಪಕ್ಷದ ನೀರೆಲ್ಲ ಹಾಕಲ್ಲ, ಬರೀ ವರಮಹಾಲಕ್ಷ್ಮಿದು ನೀರು ಮಾತ್ರ ಹಾಕಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಅಣ್ಣ ಬೇರೆ ಇನ್ನೂ ಎಲ್ಲೋ ಹೊರಗಡೆ ಹೋಗಿದ್ದರು, ಇನ್ನೂ ಮಾ ಬಂದಿರಲಿಲ್ಲ. ನಾವು ಹಾಗಾಗಿ ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೊಂಬಿಡೋಣ, ದೇವ್ರ ಮನೆ ಆದಷ್ಟು ಅರ್ಧ ಕೆಲಸ ಮುಗಿಸ್ಕೊಂಬಿಟ್ರೆ ಆಮೇಲೆ ನಮಗೆ ಈಸಿ ಆಗುತ್ತೆ, ಒಬ್ಬೊಬ್ರು ಒಂದೊಂದು ಕೆಲಸ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಅದಕ್ಕೆ ಇದ್ದವರು, ನಾನು ದೇವ್ರ ಮನೆದೆಲ್ಲ ಎತ್ತಿಟ್ಕೊಳ್ತೀನಿ, ನೀವು ಇದಾದಮೇಲೆ ಅಡುಗೆ ಮನೇಲಿ ಏನಾದರೂ ಮಾಡ್ಕೊಂಬಿಟ್ರಿ ಅಂತ. ಒಬ್ಬಟ್ಟು ಬೇರೆ ಎಲ್ಲ ಖಾಲಿ ಆಗಿಬಿಟ್ಟಿತ್ತು ನಮ್ಗೆ ಹಿಂದಿನ ದಿವಸ, ಹಬ್ಬದ ದಿವಸನೇ ಒಬ್ಬಟ್ಟು ಮತ್ತು ಕಾಳುಗೊಜ್ಜು ಎಲ್ಲ ಖಾಲಿಯಾಗಿತ್ತು. ನಮ್ಮ ಫೇವ್ರೇಟ್ ಕಾಳುಗೊಜ್ಜು, ಒಬ್ಬಟ್ಟು ಮಾಡಿದ್ರೆ ಕಾಳುಗೊಜ್ಜು ಮಾಡಲೇಬೇಕು. ಅದರಲ್ಲೂ ಸ್ಫೂರ್ತಿಗೂ ಅವ್ರ ಅಮ್ಮಂಗಂತೂ ಕಾಳುಗೊಜ್ಜು ಅಂದರೆ ಅದು ಏನು ಇಷ್ಟ ಅಂತಲೇ ಗೊತ್ತಿಲ್ಲ. ಅವಳು ಸ್ಫೂರ್ತಿನೂ ಪದ್ದು ಕೇಳ್ತಾನೆ ಇದ್ದರು ಕಾಳುಗೊಜ್ಜು ಮಾಡು ಅಂತ ಹೇಳಿ. ಅದಕ್ಕೆ ನೈಟೇ ಕಾ ಕಡಲೆಕಾಳು ಮತ್ತು ಬಟಾಣಿ ಎರಡು ನೆನೆಸಿಟ್ಟಿತ್ತು. ಆಮೇಲೆ ಮಾಡ್ಕೊಳ್ಳೋಣ, ಫಸ್ಟು ಪೂಜೆ ಮುಗಿಸ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದುಬಿಡೋಣ. ಬಂದಿದ್ದಾದಮೇಲೆ ಅಡುಗೆ ಮಾಡಿಕೊಂಡು ಊಟ ಮಾಡಿ ಆಮೇಲೆ ಹೊರಡೋಣ ಮೂವಿಗೆ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಭಾನುಗೂ ರಿಷಿಗೆ ಮತ್ತು ಪ್ರೀತುಗೆ ಹೇಳ್ಬಿಟ್ಟಿದ್ವಿ ಫಸ್ಟೇ, ನೋಡಿ ಎಲ್ಲಿ ಹತ್ರನೋ ಎಲ್ಲಿ ನಮಗೆ ಟಿಕೆಟ್ ಸಿಗುತ್ತೋ ಅಲ್ಲಿ ಹೋಗೋಣ ಅಂತ. ನಮ್ಗೆ ಹತ್ರ ಅಂದರೆ ಫೋರಮಲ್ಲಿ ಇತ್ತಲ್ಲ, ಫೋರಮಲ್ಲಿ ನೋಡು ಅಂತ ಅದಕ್ಕೆ ಹೇಳಿದ್ದು. ಆದರೆ ಫೋರಮಲ್ಲಿ ಯಾಕೋ ನಮಗೆ ನಾಲ್ಕು ವಾರದಿಂದ ಸಿಗ್ತಾನೇ ಇರಲಿಲ್ಲ. ಅಂದರೆ ನಮ್ಮ ಮನೆಯಲ್ಲಿ ಫಸ್ಟೇ ಬುಕ್ ಮಾಡ್ಕೊಂಡ್ರೇನೋ ಪರವಾಗಿಲ್ಲ, ಮಕ್ಕಳು ಆ ದಿನವೇ ಅಂದರೆ ಸ್ಯಾಟರ್ಡೆ ಸಂಡೇ ಆ ದಿನವೇ ನಾವು ಬುಕ್ ಮಾಡೋಕ್ಕೋದ್ರೆ ನಮ್ಗೆ ಸಿಗ್ತಾನೇ ಇರಲಿಲ್ಲ. ಈ ಸರಿನೂ ಹಾಗೆ ಆಯಿತು. ಇವನು ಸಿದ್ದು ನಮ್ಮ ಮನೆ ಹತ್ರ ಬಂದ ಅಂದರೆ ಮನೆ ಬಿಟ್ಟು ಹೋಗ್ತಾ ಇರಲಿಲ್ಲ ಅವನು. ಅಲ್ಲೂ ಬಂದು ಹಾಗೆ ಇದು ಮಾಡ್ತಾಯಿದ್ದ. ನಾನು ಅದನ್ನೇ ಹೇಳ್ತಾಯಿದ್ದೆ, ಯಾಕೋ ಸಿದ್ದು ಅಂತ ಕೇಳ್ತಾ ಇದ್ವಿ. ಅವ್ನಿಗೆ ಏನಾನ ಕೊಟ್ಟರೇ ಅವ್ನು ಹೋಗೋದು. ಅದಕ್ಕೆ ಅವರು ನೋಡು ನಿಮ್ಮ ಮನೆ ಹತ್ರ ಬಂದರೆ ಸಾಕು ಏನು ಹಠ ಮಾಡ್ತಾನೆ, ಮನೆಗೆ ಬರಲ್ಲ ಅಂತ ಹೇಳ್ತಾನೆ ಅಂತೆಲ್ಲ ಹೇಳ್ತಾಯಿದ್ರು. ಆದರೆ ಪಾಪ ಅವನನ್ನು ಮಡ್ಕೊಳ್ಳೋದಕ್ಕೂ ನಮಗೂ ಬೇಜಾರಲ್ವ. ಅವ್ರ ಮನೇಲೂ ಅಷ್ಟೇ ಪ್ರೀತಿಯಿಂದ ಸಾಕೋರು ಅವನ್ನ, ಸಿದ್ದನ್ನ. ನಾವು ಚಿನ್ನಿ ಪಾಪುನ ಹೆಂಗೆ ಸಾಕಿದ್ವೋ ಅವ್ರು ಹಂಗೆ ಸಾಕೋರೆ. ಆದರೆ ಅವನಿಗೆ ಬಾನಿ ಮೇಲೆ ಸ್ವಲ್ಪ ಲವ್ ಜಾಸ್ತಿ. ಬಾ ನಮ್ಮ ಇದೇ ಮನೆ ಅಂತ ಅವ್ನು ಚೆನ್ನಾಗಿ ಗೊತ್ತು. ಇಲ್ಲಿಗೆ ಬಂದ ಅಂದರೆ ನಮ್ಮ ಮನೆ ಒಳಗಡೆ ಬರ್ದಿರೋ ಅವನು ಹೋಗಲ್ಲ. ಆದರೆ ಬಾನು ಇರಲ್ಲ. ಸಿದ್ದು ಬಂದಾಗೆಲ್ಲ ನಾವೇ ಬಿಸ್ಕೆಟ್ ಕೊಟ್ಟು ಕೊಟ್ಟು ಅವನಿಗೆ ಅಭ್ಯಾಸ ಮಾಡಿಬಿಟ್ಟಿದ್ದೀವಿ. ಹಾಗಾಗಿ ಅವನು ಮನೆ ಹತ್ರ ಬಂದ ಅಂದರೆ ನಮ್ಮ ಮನೆ ಒಳಗಡೆ ಬರ್ದಿರೋ ಅವನು ಹೋಗೋದಿಲ್ಲ. ನಾವಿಲ್ಲಿ ಬಂದು ಬೇವಿನ ಮರಕ್ಕೆಲ್ಲ ಪೂಜೆ ಮಾಡ್ತಾಯಿದ್ವಿ. ಫಸ್ಟೇ ಯಾರೋ ಪೂಜೆ ಎಲ್ಲ ಮಾಡಿದರು, ಅಂದರೆ ಹೋದ ವಾರ ಮಾಡಿದರು. ಅದೇ ಇನ್ನು ಹೂವು ಎಲ್ಲ ಹಂಗೆ ಇತ್ತು. ಇನ್ನು ನಾವೆಲ್ಲ ಪೂಜೆ ಮಾಡಿದ್ವಲ್ಲ, ಇನ್ನೆಲ್ಲ ನಾವು ಇಲ್ಲೇ ತೊಗೊಬಂದು ಅತ್ತಿಗೆಗೆ ಹಾರ ಅಂತ ಇಡೋದಕ್ಕೆ ಇಷ್ಟನೇ ಇರಲಿಲ್ಲ. ಒಂದೇ ದಿನ ಪೂಜಿಸಿದಾಗೋಯ್ತಲ್ಲ ನಾವು ಮ ಹಾರನ, ಹಾಗಾಗಿ ಅತ್ತಿಗೆಗೆ ಇಷ್ಟನೇ ಇರಲಿಲ್ಲ. ಚೆನ್ನಾಗೈತಲ್ಲ ಹಾರ, ಇನ್ನೂ ಬಾಗ್ಲಿಗಾದ್ರೂ ಹಾಕೊಂಬಿಡೋಣ, ಅಷ್ಟು ಚೆನ್ನಾಗಿದೆ ಅಂತ ಇತ್ತು. ಆದರೆ ಲಕ್ಷ್ಮೀ ಪೂಜಿಸೋದು ಹಾಕ್ಬಾರ್ದಲ್ವ, ಸುಮ್ಮನೆ ಮಾತಿಗೆ ಹೇಳ್ತಾ ಇದ್ದಿದ್ದು. ಚೆನ್ನಾಗಿತ್ತಲ್ಲ ಹಾರ. ಹಾಗಾಗಿ ಅಂದರೆ ರೆಡ್ದ್ರಲ್ಲಿ ಬರುತ್ತಲ್ಲ ಆ ಥರ ಹಾರ ಬೇಕು ಅಂತ ಅದಕ್ಕೆ ಇಷ್ಟಪಡ್ತಾ ಇದ್ದಿದ್ದು. ಆ ಥರದ್ದು ತೊಗೊಂಡು ಹಾಕಬೇಕು ಒಂದು ಸ್ಯಾರಿ ಲಕ್ಷ್ಮಿಗೆ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾ ಹೇಳ್ತಾಯಿದ್ದೆ, ಲೈಟ್ ಕಲರ್ ಸ್ಯಾರಿ ತೊಗೊಂಡಾಗ ಆ ಥರ ಹಾರ ತೊಗೊಳ್ಳೋಣ, ಮುಂದಿನ ವರ್ಷ ಆದರೂ ಆ ಥರ ತೊಗೊಳ್ಳೋಣ ಬಿಡು ಅಂತಲೇ ಹೇಳಿದ್ದು. ಬೇಗ ಬೇಗ ಬಂದ್ವಿ. ಅಣ್ಣನೂ ರೆಡಿಯಾಗಿಬಿಟ್ಟಿದ್ರು. ನಾವು ಅಲ್ಲಿ ಪೂಜೆ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ನಮ್ಮ ಅಣ್ಣನೂ ರೆಡಿಯಾಗಿ ನಿಂತಿದ್ದರು. ನಾವಿನ್ನೂ ಇನ್ನು ಹೊರಡೋಣ ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಹೀಗೆ ಬಿಟ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಬಾನಿಗೂ ರಿಷಿಗೆ ಹೇಳಿದ್ವಿ. ಅವಳು ಸ್ಫೂರ್ತಿ ಆಮೇಲೆ ನಾನು ದೇವಸ್ಥಾನಕ್ಕೆ ಬರೋದಿಲ್ಲ ಅಂತ ಹೇಳಿದ್ಲು. ಹ್ಞೂ ಸರಿ, ಮತ್ತು ಮನೆ ಕಡೆ ನೀನು ನೋಡ್ಕೊ, ನಾವು ಬರ್ತೀವಿ ಅಂತ ಹೇಳಿದ್ವಿ. ಭಾವನಕ್ಕೂ ಸ್ವಲ್ಪ ಜ್ವರ ಬಂದೇ ಬಿಡ್ತು. ಅಂದರೆ ಅದು ಮೂರ್ನಾಲ್ಕು ದಿವಸದಿಂದ ಜ್ವರ ಇತ್ತಲ್ಲ, ಹಾಗಾಗಿ ಸ್ವಲ್ಪ ಅದು ಟಿಫನ್ ಮಾಡೈತೆ. ಚಿತ್ರಾನ್ನ ಮಾಡಿದ್ದಾದಮೇಲೆ ಒಂಥರ ಸುಸ್ತಾದಂಗೆ ಆಯ್ತಂತೆ. ಅವಾಗ ನೋಡಿದ್ರೆ ಮತ್ತೆ ಫೀವರ್ ಇತ್ತು. ಆಮೇಲೆ ಸರಿ ನಾನು ಮಲ್ಕೊಳ್ತೀನಿ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಹೊರಟ್ಬಿಟ್ಟಿತ್ತು. ನಾವು ದೇವಸ್ಥಾನಕ್ಕೆ ಹೋದ್ಮೇಲೆ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದ್ವಿ. ಶನಿಮಾತ್ಮನ ದೇವಸ್ಥಾನ ನಮ್ಮೂರ ಹತ್ರನೇ ಇರೋದು ಶನಿಮಾತ್ಮನ ದೇವಸ್ಥಾನ. ಒಂದೇ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಆಗುತ್ತೆ ಅನಿಸುತ್ತೆ ಕನಕಪುರ ರೋಡಲ್ಲಿ. ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದ್ವಿ. ಅಂದರೆ ನಾವು ಮೊದಲೆಲ್ಲ ಈ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಬೇಕು ಅಂತಂದರೆ ನಡ್ಕೊಂಡೇ ಹೋಗ್ತಾಯಿದ್ವಿ. ಪೈಪ್ ಲೈನಲ್ಲೆಲ್ಲರೂ ಮಾತಾಡ್ಕೊಂಡು ಅವಾಗ ಏನೋ ಒಂಥರ ಒಗ್ಗಟ್ಟಲ್ಲಿ ಖುಷಿಯಾಗೋದು. ಇಲ್ಲಿ ನಾಟಕ ಮತ್ತು ಎಲ್ಲ ಸ್ಟಾರ್ಟ್ ಮಾಡಿರೋರು. ಶಿವರಾತ್ರಿ ಮತ್ತು ಶ್ರಾವಣ ಶನಿವಾರದಲ್ಲಿ ಜಾತ್ರೆ ಮಾಡ್ತಾರೆ. ಆ ಟೈಮಲ್ಲಿ ಇಲ್ಲಿ ನಾಟಕಗಳೆಲ್ಲ ಆಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಊಟ ಮತ್ತು ಚೌಟ್ರಿ ಥರ ಎಲ್ಲ ತುಂಬ ದೊಡ್ಡದಾಗಿ ಆಗೋಗಿದೆ ದೇವಸ್ಥಾನ ಇವಾಗ.
ಇಲ್ಲಿ ಹೋಗಿ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾದಮೇಲೆ ಅಣ್ಣ ಇದು ಎಳ್ಬತ್ತಿ ಹಾಕೋದಕ್ಕೆ ಅಂತ ಎಲ್ಲರಿಗೂ ಎಳ್ಬತ್ತಿ ಹಾಕ್ಬಿಡ್ರಿ ಅಂತ ಹೇಳಿದ್ರು. ಅಂದರೆ ನಮಗೆ ತುಂಬ ವರ್ಷಗಳಿಂದ ಅಣ್ಣ ಬರ್ತಾರಲ್ಲ, ಹಾಗಾಗಿ ತುಂಬ ಪರಿಚಯ ದೇವಸ್ಥಾನ ಇಲ್ಲಿ. ನಾವು ಬಂದಿಲ್ಲ ಅಂದರೂ ಪುರೋಹಿತರು ಮನೆಗೆ ಬಂದು ಹೇಳ್ತಾರೆ, ಯಾಕಮ್ಮ ಬಂದಿಲ್ಲ ದೇವಸ್ಥಾನಕ್ಕೆ, ಅಣ್ಣನೂ ಬಂದಿಲ್ಲ ಬಂದ್ರಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತಾರೆ ಅವಾಗವಾಗ ಮನೆಗೆ ಬಂದು. ಆಮೇಲೆ ನಾವು ತುಂಬ ದಿನಗಳ ಅಣ್ಣ ಆದರೂ ಪ್ರತಿ ವಾರ ಬರ್ತಾರೆ, ನಾವು ಬರೋದಕ್ಕೆ ಆಗ್ತಾಯಿರಲಿಲ್ಲ. ಅಂದರೆ ಬೆಳಗ್ಗೆ ಟೈಮೇ ಬಂದುಬಿಡ್ತಾಯಿದ್ರು ಅಣ್ಣ. ನಮಗೆ ಬರೋ ಅಷ್ಟು ಬೇಗ ಎಲ್ಲ ದೇವಸ್ಥಾನಕ್ಕೆ ಬರೋದಕ್ಕೆ ಆಗ್ತಾ ಇರಲಿಲ್ಲ. ಬೆಳಗ್ಗೆ ಟೈಮ್ ಕೆಲಸ ಇರೋದು, ಮಕ್ಕಳಿರೋರು, ಹಾಗಾಗಿ ಆಗ್ತಾಯಿರಲಿಲ್ಲ. ಆಮೇಲೆ ಒಂದೊಂದು ಸಾರಿ ಮಾತ್ರ ಅಣ್ಣನ ಜೊತೆ ಬರ್ತಾಯಿದ್ವಿ. ಆದರೆ ಶ್ರಾವಣ ಮಾಸದಲ್ಲಿ ಮಾತ್ರ ಮಿಸ್ ಮಾಡ್ತಾಯಿರಲಿಲ್ಲ, ಬರ್ತಾಯಿದ್ವಿ. ನಾವಿಲ್ಲಿ ಬಂದು ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು. ದರ್ಶನ ಎಲ್ಲ ಮಾಡಿದಾದ್ಮೇಲೆ ನಂಗಲ್ಲಿ ದೇವಸ್ಥಾನ ಹತ್ರ ಹೋದರೆ ಕಡಲೆಪುರಿ ಕಾಣಿಸ್ತಾ ಇತ್ತು. ನಾನು ಕೇಳಿದೆ ಅದಕ್ಕೆ ಕಡಲೆಪುರಿ ತಗೊಂಡೋಗೋಣ ಅಂತ. ಆಮೇಲೆ ಅದಕ್ಕೆ ಹೇಳ್ತಾಯಿದ್ರು, ಎಂತಕ್ಕೆ ಮನೇಲಿ ಇವಾಗೆಲ್ಲ ಇದೆಯಲ್ಲ ಯಾರು ತಿಂತಾರೆ ಅಂತ ಹೇಳಿದ್ರು. ಸುಮ್ಮನೆ ತೊಗೊಂಡೋಗೋಣ ಅಂದರೆ ಏನೋ ಇಲ್ಲಿ ದೇವಸ್ಥಾನ ಅಂದರೆ ಇವತ್ತು ಜಾತ್ರೆ ಇರಲಿಲ್ಲ, ನೆಕ್ಸ್ಟ್ ವಾರ ಇದ್ದಿದ್ದು. ಅಂದರೆ ನಾವು ದೇವಸ್ಥಾನಕ್ಕೆ ಅವಾಗ ಬಂದಾಗ ಜಾತ್ರೆ ಇದ್ದಾಗ ಕಡಲೆಪುರಿ ತೊಗೊಳ್ಳೋದು ಒಂಥರ ಅಭ್ಯಾಸ ಆಗಿಬಿಟ್ಟಿದೆ, ತೊಗೊಂಡೋಗೋಣ ಅಂತ ಹೇಳಿದೆ. ಸರಿ ಅಂತ ಅಂದ್ಬಿಟ್ಟು ಕಡಲೆ ಬರೀ ಕಡಲೆಪುರಿ ಬೇರೆ ತೊಗೊಂಬಾರ್ದಲ್ವ, ಅದ್ರ ಜೊತೆಗೆ ಏನಾದರೂ ತೊಗೋಬೇಕಾದ್ರೆ ಅದು ಮಿಕ್ಸರೆಲ್ಲ ನಮ್ಗೆ ಇಷ್ಟ ಇಲ್ಲ, ನಾನು ಕಡಲೆಪಪ್ಪು ಹಾಕ್ಬಿಡಿ ಒಂದು ಸ್ವಲ್ಪ ಅಂತ ಹೇಳ್ಬಿಟ್ಟು ಕಡಲೆಪಪ್ಪು ಹಾಕಿಸ್ಕೊಂಡೆ. ಬಾನಿಗೆ ಸಿಕ್ಕಾಪಟ್ಟೆ ಇಷ್ಟ ಕಡಲೆಪುರಿ. ನಮ್ಮ ಅತ್ತಿಗೆ ಬಾನಿ ತಿಂತದೆ ಅಂತಲೇ ನಮ್ಮ ಅತ್ತಿಗೆ ಕಡಲೆಪುರಿ ಬೇಡ ಅಂತ ಹೇಳ್ತಾ ಇದ್ದಿದ್ದು. ನಮ್ಮ ಮನೇಲಿ ನಾನು ಬಾನಿ ಇಬ್ಬರೇನೆ ಕಡಲೆಪುರಿ ತಿನ್ನೋದು. ಇಲ್ಲಲ್ಲ ಅಂತಂದರೆ ಪ್ರೀತು ಅಂತೂ ಮುಟ್ಟೋದೇ ಇಲ್ಲ, ಅವ್ನು ರಿಷಿನೂ ಅಷ್ಟಿಲ್ಲ, ಅದಕ್ಕೇನು ತಿನ್ನೋದಿಲ್ಲ. ತಿಂದರೆ ಕಡಲೆಪುರಿನ ನಾನು ಬಾನಿ ಇಬ್ಬರೇ. ಅಂದರೆ ನಮಗೆ ಕಡಲೆಪುರಿ ಹಾಗೆ ತಿನ್ನೋದಕ್ಕಿಂತ ಈ ಟೀಗೆ ಹಾಕ್ಕೊಂಡು ತಿನ್ನೋದು ಮತ್ತು ಅದರಲ್ಲಿ ಈ ಬೇಲ್ಪುರಿ ಮಾಡೋದು ಈ ಥರ ಇಷ್ಟ. ಹಾಗಾಗಿ ಎಲ್ಲ ಬಂದು ಟಿಫನ್ ಎಲ್ಲ ಮಾಡಿದೆಲ್ಲ ಆಯಿತು. ಹಬ್ಬ ಮನೆ ಅಂತೂ ಎಲ್ಲ ಪೂಜೆ ಸಾಮಾನುಗಳು ದೇವ್ರ ಮನೆಯಿಂದ ಎಲ್ಲ ಹೊರಗಡೆ ಬಂದಿದ್ದು. ಅದಕ್ಕೆ ಎಲ್ಲ ಎತ್ತಿಡ್ತಾಯಿದ್ರು. ನಾವಿನ್ನು ದೇವ್ರ ಸಾಮಾನಿಗೆ ನಾವು ಕೈ ಇಡೋದಿಲ್ಲ, ನೀನು ಎತ್ತಿಟ್ಕೊ, ನಾವು ಅಡುಗೆ ಮಾಡ್ಕೊಳ್ತೀವಿ, ಏನೋ ಮೂವಿಗೆ ಹೋಗ್ತೀವಿ ಅನ್ನೋ ಖುಷೀಲಿ ಹೋಗು ಅಂತ ಹೇಳ್ಬಿಟ್ಟು ಎಲ್ಲ ಮಾಡ್ತಾಯಿದ್ವಿ. ಅದೇ ಮೂವಿಗೆ ಹೋಗಿಲ್ಲ, ಏನೂ ಇಲ್ಲ. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಎಂಡ್ ಆಗ್ತಾಯಿದೆ. Thank you.